Hi boss, welcome to News With ನನ್ನ Voice. ಸ್ನೇಹಿತರೆ, ಇಂದು ನಾನು ಒಂದು ಜ್ವಲಂತ ಪ್ರಶ್ನೆ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಏನು ಗೊತ್ತಾ? ಕರ್ನಾಟಕ ಸರ್ಕಾರದ ಐದು ಗ್ಯಾರಂಟಿ ಯೋಜನೆಗಳಲ್ಲಿ ತುಂಬ ಹೆಸರು ಮಾಡುತ್ತಿರುವ ಗೃಹಲಕ್ಷ್ಮಿ ಯೋಜನೆ ಚೆನ್ನಾಗಿದೆಯಾ ಅಥವಾ ಅನ್ನಭಾಗ್ಯ ಯೋಜನೆ ಒಳ್ಳೆಯದಾ? ಇವೆರಡು ಜನಪ್ರಿಯ ಯೋಜನೆಗಳು ಹೌದು, ಆದರೆ ಜನರ ಹೃದಯ ಗೆದ್ದಿರುವುದು ಯಾವುದು? ಮೊದಲು ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ನೋಡೋಣ. ಗೃಹಲಕ್ಷ್ಮಿ ಯೋಜನೆ ಕರ್ನಾಟಕ ಸರ್ಕಾರ ಜಾರಿಗೊಳಿಸಿರುವ ಒಂದು ಮಹತ್ವಾಕಾಂಕ್ಷಿ ಯೋಜನೆಯಾಗಿದೆ. ಈ ಯೋಜನೆಯು ಮನೆಯ ಯಜಮಾನಿಯಾಗಿರುವ ಮಹಿಳೆಗೆ ಆರ್ಥಿಕ ಸಹಾಯವನ್ನು ಒದಗಿಸುತ್ತದೆ. ಅರ್ಹ ಮಹಿಳೆಯರಿಗೆ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿಗಳನ್ನು ನೀಡಲಾಗುತ್ತದೆ. ಈ ಹಣವನ್ನು ಮನೆಯ ಖರ್ಚುಗಳಿಗೆ ಬಳಸಿಕೊಳ್ಳಬಹುದು. ಇದರಿಂದ ಮಹಿಳೆಯರು ಆರ್ಥಿಕವಾಗಿ ಸಬಲರಾಗುತ್ತಾರೆ. ಇದರಿಂದ ಮಕ್ಕಳ ಶಾಲಾ ಖರ್ಚು, ಮಾಸಿಕ ಔಷಧ ಎಲ್ಲವನ್ನು ನಿಭಾಯಿಸುತ್ತಾ ಇದ್ದಾರೆ. ಆದರೆ ಇತ್ತೀಚೆಗೆ ಹಣ ತಡ ಆಗ್ತಾ ಇರೋದ್ರಿಂದ ಕೆಲವರು ಬೇಸರಗೊಂಡಿದ್ದಾರೆ. ಹೆಂಗಸರಿಗೆ ಹಣ ನೇರವಾಗಿ ಬರುವುದರಿಂದ ಸ್ವಾವಲಂಬನೆಯ ಅರಿವನ್ನು ಮೂಡಿಸಿದೆ. ತಮ್ಮದೇ ಖರ್ಚು ತಾವೇ ನಿಭಾಯಿಸೋದು ಒಬ್ಬ ಮಹಿಳೆ ಸಶಕ್ತಳಾಗಲು ಸಹಾಯಕಾರಿ. ಈಗ ಅನ್ನಭಾಗ್ಯ ಯೋಜನೆ ಬಗ್ಗೆ ನೋಡೋಣ. ಈ ಯೋಜನೆಯು ಪ್ರತಿ ಸದಸ್ಯನಿಗೆ ಹತ್ತು ಕೆಜಿ ಅಕ್ಕಿ ಉಚಿತ ನೀಡುವುದು. ಅದು ಬಡ ಕುಟುಂಬಗಳಿಗೆ ಬದುಕಿನ ಆಧಾರ. ಮೊದಲು ಐದು ಕೆಜಿ ಅಕ್ಕಿ ನೀಡಲಾಗುತ್ತಿತ್ತು. ಹೆಚ್ಚುವರಿ ಐದು ಕೆಜಿ ಅಕ್ಕಿಯ ಬದಲಾಗಿ ಪ್ರತಿ ಕೆಜಿಗೆ ಮೂವತ್ನಾಲ್ಕು ರೂಪಾಯಿಗಳಂತೆ ಹಣವನ್ನು ನೀಡಲಾಗುತ್ತಿತ್ತು. ಪ್ರಸ್ತುತ ಹತ್ತು ಕೆಜಿ ಅಕ್ಕಿಯನ್ನು ನೀಡುತ್ತಿದೆ. ಮುಂದಿನ ದಿನಗಳಲ್ಲಿ ಐದು ಕೆಜಿ ಅಕ್ಕಿ ಹಾಗೂ ಇಂದಿರಾ ಕಿಟ್ ವಿತರಿಸಲಾಗುವುದು ಎಂದು ಸಹ ಸರ್ಕಾರ ಘೋಷಣೆ ಮಾಡಿದೆ. ಬಿಪಿಎಲ್ ಹಾಗೂ ಅಂತ್ಯೋದಯ ಕುಟುಂಬಗಳ ಹಸಿವು ಮತ್ತು ಅಪೌಷ್ಟಿಕತೆಯನ್ನು ತಡೆಗಟ್ಟುವುದು, ಸಹಾಯ ಮಾಡುವುದು ಇದರ ಉದ್ದೇಶ. ಕೆಲವರು ಹೇಳ್ತಾರೆ, ದುಡ್ಡು ಕೊಟ್ರೆ ಇವತ್ತಿರುತ್ತೆ, ನಾಳೆ ಖರ್ಚಾಗುತ್ತೆ, ಆದರೆ ಅಕ್ಕಿ ಇದ್ರೆ ಮದುವೆ, ಹಬ್ಬ, ಹರಿದಿನ ಎಲ್ಲದಕ್ಕೂ ಉಪಯೋಗ ಆಗುತ್ತೆ ಅಂತ. ಅನ್ನಭಾಗ್ಯ ಅಂದರೆ ಹಸಿವನ್ನು ನೀಗಿಸುತ್ತದೆ. ಗೃಹಲಕ್ಷ್ಮಿ ಅಂದರೆ ಸ್ವತಂತ್ರವಾಗಿ ಹಣ ಸಂಭಾವನೆ ಮಾಡುವ ಅವಕಾಶ ನೀಡುತ್ತದೆ. ಹೀಗಾಗಿ ಜನರಿಗೆ ಯಾವುದು ಹೆಚ್ಚು ಮೆಚ್ಚುಗೆಯಾಗಿದೆ? ಗೃಹಲಕ್ಷ್ಮಿ ಬಂದರೆ ಮಕ್ಕಳಿಗೆ ಶಾಲಾ ಖರ್ಚು ನೋಡ್ಕೋಬಹುದು ಅಥವಾ ತಿಂಗಳ ಔಷಧಿ ಖರ್ಚಿಗೆ ಆಗುತ್ತದೆ ಅಂತ ಕೆಲವರು ಹೇಳ್ತಾರೆ. ಅನ್ನಭಾಗ್ಯ ಅಂದರೆ ಹಸಿವಿನ ನಿವಾರಣೆ, ಅದೇ ನಮಗೆ ಮುಖ್ಯ ಅಂತ ಹೇಳ್ತಾರೆ. ಇದು ನಿಜ. ಯಾವ ಯೋಜನೆಯೂ ಕಡಿಮೆ ಅಲ್ಲ. ಕರ್ನಾಟಕ ಸರ್ಕಾರ ಜನತೆಗೆ ಬಹಳ ಉಪಯುಕ್ತವಾದ ಯೋಜನೆಗಳನ್ನು ನೀಡಿದೆ. ಆದರೆ ಇವೆರಡು ಯೋಜನೆಯಲ್ಲಿ ಯಾವುದು ಗೆಲ್ಲುತ್ತದೆ ಅನ್ನೋದು ಮುಖ್ಯವಾ ಅಥವಾ ಯಾವ ಯೋಜನೆ ಜನರ ಹೃದಯ ಗೆದ್ದಿದೆ, ಜನರ ಜೀವನದಲ್ಲಿ ಬದಲಾವಣೆ ತಂದಿದೆ ಅನ್ನೋದು ಮುಖ್ಯ. ಇವೆರಡರ ನಡುವೆ ಯಾವುದು ಹೆಚ್ಚು ಯಾವುದು ಕಡಿಮೆ ಅನ್ನುವುದಕ್ಕಿಂತ ಸರ್ಕಾರ ಎರಡೂ ಯೋಜನೆಗಳನ್ನು ಪರಿಣಾಮಕಾರಿಯಾಗಿ ಜಾರಿಗೆ ತರುವುದು ಮುಖ್ಯ. ಆದರೆ ಸಮಸ್ಯೆ ಏನಾಗಿದೆ ಗೊತ್ತಾ? ಪ್ರತಿ ತಿಂಗಳ ಗೃಹಲಕ್ಷ್ಮಿ ಹಣ ಸಿಗೋದು ಕಷ್ಟವಾಗುತ್ತಿದೆ. ಪಡಿತರ ಅಕ್ಕಿ ಸಿಗುವುದು ಕೂಡ ಕಷ್ಟ ಆಗುತ್ತಿದೆ. ಇದರ ಬಗ್ಗೆ ಸರ್ಕಾರದ ಸ್ಪಷ್ಟತೆ ಬೇಕು.
ಸ್ನೇಹಿತರೆ, ಈ ವಿಡಿಯೋ ನೋಡಿ ನಿಮಗೆ ಯಾವ ಯೋಜನೆ ಉತ್ತಮ ಅಂತ ಅನಿಸುತ್ತೆ ಕಮೆಂಟ್ ಮಾಡಿ. ನಿಮ್ಮ ಮಾತು ನಮಗೆ ಮುಖ್ಯ. ಕಮೆಂಟ್ ಬಾಕ್ಸ್ನಲ್ಲಿ ನಿಮಗಿಷ್ಟವಾದ ಯೋಜನೆಯ ಹೆಸರನ್ನು ನಮೂದಿಸಿ. ಇದು ಜನಶಕ್ತಿ, ಜನಸಾಕ್ಷಿ. ನಿಮ್ಮ ಧ್ವನಿಯಿಂದಲೇ ಬದಲಾವಣೆಯ ಹಾದಿ. ಈ ವಿಡಿಯೋ ಶೇರ್ ಮಾಡಿ, ಎಲ್ಲರಿಗೂ ತಿಳಿಸಿ. ಯಾವ ಯೋಜನೆಯಿಂದ ನಿಜವಾಗಿಯೂ ಸಹಾಯವಾಗಿದೆ ಎಂದು ಸಮಾಜದಲ್ಲಿ ಚರ್ಚೆಯಾಗಲಿ. ಧನ್ಯವಾದಗಳು ಸ್ನೇಹಿತರೆ. ಇದು ನಿಮ್ಮ News With ನನ್ನ Voice ಚಾನೆಲ್, ನಿಮ್ಮ ನಂಬಿಕೆಯ ಧ್ವನಿ. ಈ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.